ರುದ್ರಮುನಿ ಅಂತೇಳಿ ಅವರು ರಾಟಿ ರಿಪೇರ್ ಮಾಡ್ತಾರೆ. ಇದು ಯಾವ್ದು ವಿದ್ಯಾಗಿರಿ? ವಿದ್ಯಾಗಿರಿ ಒಳಗೆ ಇಲ್ಲಿ ಒಂದು ಹಾವು ಬಂದೈತೆ ಅಂತ ಹೇಳಿದ್ರೆ ಇಲ್ಲಿ ಬಂದು ಅಂತ ಪಾಪ ಇವ್ರು ನನ್ನ ಅಲ್ಲಿಂದ ಕರ್ಕೊಂಬಂದಾರ. ಹಾವು ಬಂದತ್ತೆ ಅಂತೇಳಿ ಪಾಪ ಇವ್ರದ್ದು ನಿನ್ನೆ ಪಂಚಮಿಗೈತಿ, ಅದಕ್ಕೆ ಯಾಕೆ ಬಂದತ್ತೆ ಅಂತಂದು ಹೇಳಕಂದ್ರೆ ನೋಡೋಣ ಸರ್, ಅದು ಎಲ್ಲಿ ಐತೆ ಅನ್ನೋ ಗೊತ್ತಾಗತ್ತೆ. ನೋಡೋಣ. ಅಲ್ಲ ಇದು ಅವ್ರ ಮನೆ ಇಲ್ಲಿ ಇಲ್ಲೇ ಮನೆ ಒಳಗೆ ಐತೆ ಅಂತಾರ. ಇಲ್ಲಿ ಹೊರಬೀಸ್ ಐತ್ರಿ ಅದು. ಇಲ್ಲಿ ಇಲ್ಲಿ ಅವ್ರ ಮನೆ ಒಳಗೆ ಬಂದತ್ರಿ ಅದು. ಏನೋ ಬೆಡ್ರೂಮ್ನ್ಯಾಗ ಇತ್ತಂತ. ಯಾವುದು ರುದ್ರಮುನಿ ಪಟೇಲ್ ಅಂತೇಳಿ ಕೇಸಿ ಇವ್ರು ನಮ್ಮ ರಾಟಿ ರಿಪೇರಿ ಮಾಡ್ತಾರೆ ಸರ್. ಎಲ್ಲಿ ಇಲ್ಲೇ? ಹಾಂ ಹಾಂ, ನಡ್ರಮ್ಮ ನಡ್ರಮ್ಮ ನಡ್ರಿ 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 ನಡ್ರಿ. ಇದು ಪಾಪ ಅಮ್ಮಾರ ಇಲ್ಲೇ ಐತೆ ಅಂತಾರ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಎಲ್ಲಿ ಐತ್ರಿ ಅದು?
ಆರಾಮ ಇಲ್ಲೈತ್ರಿ, ಇಲ್ಲಿ ಮಕ್ಕೊಂಬಿಡೈತಿ.
ಆರಾಮ ನೋಡ್ರಿ. ಹೌದ್ರಾ? ಹಾಂ
ಹ್ಞೂನ್ರಿ, ನಾನು ಏನ ಮಾಡ ಮತ್ತೆ
ಈ ಬಾಕ್ಸ್ ಅಲ್ಲಿ
ಹಾಂ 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 ರೀ.
ಏನೋ ಇದು ಮಗ ಹೋದ, ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಬಂದೆ.
ಹಾಸಿಗೆ ಮೇಲೆ ಹಾಸಿಗೆ ಮೇಲೆ ಐತೆ.
ಕ್ಲೀನ್ ಮಾಡೋಣ ಅಂತ ಬಂದ್ರೆ ಈ ಹಾಸಿಗೆ ಮೇಲೆ ನಾನು ವೈರ್ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಬಾಳ ಹಿಡಿಯಕ್ ಹೋಗಿದ್ದೀನಿ, ತಡ್ಕೊಂತ ಹಾರ್ಬಿಡ್ಬೇಕ ಅದು.
ಅಯ್ಯೋ,
ಮೊರಿ ಹಾವು ಒಂದು ಇಲ್ಲೇ ಕೂತಿದಾರ ಅವ್ರು.
ನಾನು ಇಲ್ಲ ಕೂತಿದ್ದೆ.
ಹೌದಾ? ಒಂದು ಸೆಕೆಂಡ ನೋಡೋಣ್ರಿ.
ಹಾ,
ಅದ ಇಷ್ಟು ಭಯ ಅದ, ಯಾಕಂದ್ರೆ ಬೆಡ್ರೂಮ್ಯಾಗ ಬಂದೈತೆ ಅಂತ ಹೇಳ್ತಾರೆ ಅಕ್ಕಾರ. ಹಾಂ, ಎಲ್ಲಿ?
ಇಲ್ಲೇ ಐತೆ ಅದು ಬಾಕ್ಸಿಗೆ ಕೆಳಗೆ ಇಳಿದ್ರೆ ಬರ್ತದೆ. ಈಗ ಹಂಗಾರ ಹಾಕಿದೀನಿ, ಈಗ ಹಂಗಾರ ಹಾಕಿದೀನಿ ನಾಗಪ್ಪಜ್ಜಂದ.
ಹಾಂ, ಹೌದ್ರಾ?
ಹ್ಮ್, ಐತ್ ನೋಡ್ರಿ, ಅಲ್ಲೇ ಐತಿ. ಹಾ,
ಹಾಂ, ಇದು
ಕೆಟ್ಟ ಹುಳ ಅದು ಏನೈತೆ ಅವು ಕರ್ಗೈತಿ ನಮ್ದು ಸ್ಟೈಲ್ಸ್ ಕರ್ಗೈತಿ, ಅದು ಕರ್ಗೈತಿ.
ತಡಿ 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 ತಡ್ರಿ. ಅದ ಕ್ಯಾರಿ ಅವ್ ಮರೀರಿ ಇದು ಭಾಳ ಸ್ಪೀಡ್ ಹೊಕ್ಕತ್ತಿದೆ.
ಹ್ಮ್, ಹಾ, ಕೆರೆಗುಡ್ಡ
ಹ್ಞೂ, ಅದಕ್ಕೆ ಇದನ್ನು ಒಂದು ಸ್ವಲ್ಪ ರೆಸ್ಕ್ಯೂ ಮಾಡಿ ಹಾಕೋಣಂತ. ಇದು ಕೆರೆ ಮರೀರಿ, ಯಾಕಂದ್ರೆ ಅದು ಸ್ಪೀಡಾಗಿ ಓಡಾಡಿ ಬರ್ತೈತಿ ಇದು.
ಏನ್ ಮಾಡ್ದ?
ಕರೆಯವ
ಹಾಂ ಹಾಂ, ಇಲ್ಲ ಕೆರೆ ಮರೀರಿ ಅದು. ಒಂದು ಈಟನ್ನು ಕಂಟಿನ್ಯೂ ಮಾಡಿರಿ ಸರ್ ನೀವು.
ಹ್ಮ್ ಹ್ಮ್
ಸರ್, ಹಿಂದೆ ನಾವು ಒಂದು ಏನಾರು ಚೀಲ ಐತೇನ್ರಿ?
ಏನು ಕೊಡಲಿ?
ಹಾ,
ಇಲ್ಲಾಂದ್ರೆ ಯಾವ್ದಾರು ಒಂದು ಬೇರೆ ಚೀಲ ಕೊಡ್ರಿ. ಇದನ್ನ ಹಿಡಿದು ನಡೀತೈತಲ್ಲ ಅದೇ ನೀವು ನೀವು ಮತ್ತೆ ಇಟ್ಕೊಳ್ಳೋದು.
ನಡೀತು ನಡೀತು. ಏ ತಗೋರಿ ಮಾರ, ಯಾವ ತಗೊಡ್ತೆ ಯಾವ ಬರ ತಗೋ
ಅದೇ ತಗೊಳ್ರಿ, ಆಮೇಲೆ ನೋಡೋಣಂತೆ.
ಹೌದಾ? ಒಂದು ಇಲ್ಲಿ ಬೇಕಾದ್ರೆ ಚೀಲ ಕೊಡ್ರಿ, ಏನಾರು ಕೊಡ್ರಿ, ಒಂದು ಡಬ್ಬಿ ಕೊಡ್ರಿ ಚೀಲ.
ತಗೋ. ಅದು ತಗೋರಿ, ಅದು ತಗೋರಿ, ಏನಾಗಲ್ಲ. ಅದು ತಗೊಳ್ರಿ, ಅದು ತಗೊಳ್ರಿ.
ಇದು ತಗೊಳ್ರಿ ಈಗ ಜೀವಕ್ಕಿಂತ ಚಲೋ ಅದು. ಅಲ್ರಿ, ಅವ್ ಎಲ್ಲಿಂದ ಬಂದ ನೋಡ್ರಿ, ಅಷ್ಟು ನೀಟ್ ಮಾಡಿರ್ತೀವಿ.
ಹೌದು ಹೌದು, ಹಂಗಾರೆ ಅದು.
ಸಿಕ್ತರ
ಹ್ಞೂ ಸರಿ, ಒಂದು ಇಟ್ಟು ಸರಿ
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ಮಾಡೋದು.
ನೋಡಿರಿ
ಹ್ಞೂ ನೋಡಿ ಹೆಂಗೆ ಆಡ್ತದೆ.
ತಡಿ ತಡ್ರಿ. ಹೂವ ಎದ್ರದ್ದೆ ತಡ್ರಿ.
ಜೂಮ್ ಮಾಡ್ರಿ.
ಹೂವ ಕೆಟ್ಟ ಹುಳ ಅಲ್ರಿ ಅದು, ಕೆರೆಗುಡ್ಡ ಅಲ್ಲ ಅದು.
ಹೌದೌದು.
ಅಲ್ರಿ ಅಜ್ಜರ, ಅಲ್ಲ ಕೆರೆಗುಡ್ಡ ಅಂದ್ರೆ ಕರ್ರಗಿರ್ತೈತಿ ಇದು.
ಇಲ್ಲ ಇಲ್ಲ ರೀ, ಕೆರೆ ಮಾಡ್ರಿ, ಕೆರೆ ಮರೀರಿ ಸರ್. ಅದು ನನಗೆ ಗೊತ್ತಾಗತ್ತೆ, ಕೆರೆ ಮರೀರಿ ಅದು.
ಏ ಕೈ ಕೊಡ್ತೀಯಲ್ಲ ಬರ್ರಿ ನೀನು.
ಅದು ಅದು ನೋಡ್ರಿ ಸಂಕಟಕ್ಕೆ ಅಲ್ಲಿ ಅಲ್ಲಿ ಹಿಡಿಯಾಕತ್ತೆ.
ಹಾಂ,
ಹೂವ ಹೆಂಗ್ ಎದ್ರದ್ದೆ ಗೊತ್ತಾ ಈಗ?
ನನ್ನ ಮಗು ತೋರ್ಸೋ ಫಸ್ಟ್ ಕರೆಕ್ಟ್ ಆಕತ್ತದು.
ಏ ಸರಿ ಅಮ್ಮ.
ಹ್ಞೂ ಹೂವ ಕತ್ತಿಗಿರಿ ಅಮ್ಮ ನೋಡ್ಲಿ.
ತಡಿ ತಡಿ ತಡಿ,
ಹೆಂಗೆ ಹೆಂಗೆ ಸರ್?
ಫೋಟೋ ಹೊಡ್ಕೊಂಡು ಅಂತಾರೆ.
ಹಾಂ, ಹೊಡ್ಕೊಡ್ರಿ.
ವಿಡಿಯೋ ಮಾಡೋದಿಲ್ಲ ಬಾ, ಹಿಡ್ಕೊಳ್ಳ ಕೈ ನೋಡ್ಬಾ ಹೆಂಗೈತಿ.
ಹ್ಞೂ
ಹಾಂ, ಎಂತ ಇದು?
ಕೆರೆ ಕೆರೆ ಅವ್ ಮರಿ, ಕೆರೆ ಅವ್ ಮರಿ.
ಮಮ್ಮಿ
ಹಾಂ, ಅಲ್ಲಿ ನಡ್ರಿ ಸರ್, ಹೆಂಗೆ ಮಾಡಿರಿ ನೀವು?
ಕೆರೆ ಅವ ಬಾ.
ಹೇಳ್ತೇನೆ ಗೊತ್ತಾಗ ನಡ್ರಿ, ಹೇಳ್ತೇನೆ. ಕೆರೆ ಅವ್ ಮರಿ ರೀ ಅದು.
ಹೌದಪ್ಪ, ಯಾಕೆ ನಮ್ಮನೆಗೆ ಬರ್ತಿದ್ದವಲ್ಲ ಹಾವು?
ಅದೇ ಕೇಟ್ರ ಅಂತಾರ ಅವ್ರು.
ಅಪ್ಪ, ನಾನು ಎಷ್ಟು ಕ್ಲೀನ್ ಮಾಡ್ತಿರ್ತೀನಿ ಗೊತ್ತಪ್ಪ, ಹಂಗಲ್ಲ ಬಿಡು. ಅವಾಗ ಅವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ ಮಾಡ್ತಾನೆ ಇರ್ತೀನಿ.
ಇದಕ್ಕೆ ಹಿಡಿತಾರ, ರಟ್ಟೆಗೆ ಹಿಡಿತಾರ.
ಅಜ್ಜಿ ಮೊಮ್ಮಗ ಅಲ್ಲೇ
ಹಾಂ,
ಹ್ಞೂ, ಕೆರೆ ಅವ್ ಮರಿ ರೀ.
ಮಕ್ಕಂಡಿವಪ್ಪ ನಾವು.
ಅಜ್ಜಿ ಮಮ್ಮ ಅಲ್ಲೇ ಮಕ್ಕೊಂಡಿದ್ರು.
ಏ ಹುಷಾರಿ ಬಾಬು.
ನಡ್ರಿ ನೀವು, ನಡ್ರಿ, ನಾನು ನೋಡ್ತೀನಿ. ಏನಮ್ಮ?
ನಾವು ಅಲ್ಲೇ.
ಒಂದು ಡ ಒಂದು ಡಬ್ಬಿ ಕೊಡಿ, ಬಾಟ್ಲಿ, ಖಾಲಿ ಬಾಟ್ಲಿ ಯಾವ್ದು?
ಹಾಂ, ಯಾಕಂದ್ರೆ ಇದು ಅಲ್ಲ, ಅದು ಕಡಿತೈತ್ರಿ, ಬಿಸಿಲು ಕಡಿತೈತ್ರಿ.
ಒಂದು ಖಾಲಿ ಬಾಟ್ಲಿ ಕೊಡಲ್ಲಿ. ಹಾಂ,
ಹಾಂ, ಬಿಸಿಲು ಕಡಿತೈತಿ. ಯಾಕಂತಂದ್ರೆ ಇನ್ಫೆಕ್ಷನ್ ಆಕತ್ತಲ್ಲ ಮಕ್ಕಳಿಗೆ ಪಕ್ಕಳಿಗೆ, ಮತ್ತು ಅವು ಇದೇನು ಸಾಯುವಂಥದ್ದಲ್ಲ,
ಹ್ಞೂ,
ಹಾಂ,
ಆದ್ರೆ ಹಾವು ಅಂತಂದ್ರೆ ಭಯ ಬಂದ್ಬಿಡ್ತದೆ ಸರ್.
ಅದು ಹಾವಲ್ರಿ, ಹಾವಲ್ರಿ, ಅದು ವಿಷಾನೇ ಅದು.
ಹಾಂ, ಅದಕ್ಕೆ ನಾವು ಹ್ಞೂ ಅದು ಇನ್ಫೆಕ್ಷನ್ ಆಗತ್ತೆ ಸರ್.
ಅದು ಸಾಯಲಿಲ್ಲ ಅಂದ್ರೆ ಬೇರೆ ಬೇರೆ ಇನ್ಫೆಕ್ಷನ್ ಭಾಳ ಅದಾವ್ರಿ ಅದಕ್ಕೆ.
ಹಾಂ, ಬೇರೆ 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 ಹಾಕವ. ಇದ್ರಾಗ ಕೆಟ್ಟ ಬ್ಯಾಕ್ಟೀರಿಯಾ ಇರ್ತಾವ್ರಿ ಅದ್ರೊಳಗೆ, ಬಾಯಿ ಒಳಗೆ.
ಹಾಂ ಹಾಂ,
ನಡೀತದೆ ಅಜ್ಜ?
ಹಿಂಗಾಗಿ ಅದನ್ನ ಅದನ್ನ ಸೀದಾ ಮಾಡಿ.
ಅದು ಸಾಯ್ಬೇಕಂತೇನಿಲ್ಲ,
ಅಲ್ಲ, ಇದು ನೋಡ್ಕೊಡ್ಲೆ ಅಮ್ಮಿ.
ಹಾಂ, ನಡೀತೈತಮ್ಮ, ನಡೀತೈತೆ.
ಒಂದು ಮುಚ್ಚಳ ತಾಯಿಲಿ
ಸರಿ, ಹೊರಗೆ ಸ್ಟಾರ್ಟ್ ಆಯ್ತಲ್ಲ.
ಮುಚ್ಚಳ ತಂಬ
ಅಷ್ಟು ಹಣ ಬೇಡ, ಬಾಯಿ ಆಗ್ಲಿದ್ದು ಬೇಡ ಇಲ್ವಾ?
ಇಲ್ಲ, ಅದನ್ನ ತುಂಬ ಇಲ್ಲಮ್ಮ, ಅದನ್ನ ತೊಂಬರ್ರಿ, ತೊಂಬರ್ರಿ.
ಬಾಟ್ಲಿ ಕೊಡಲ್ಲ
ಮುಚ್ಚಳ ತರ್ತಾರೆ.
ಹಾಂ, ಇದ್ರ ಇದ್ರ ಮುಚ್ಚಳಿ ತೊಂಬರ್ರಿ, ತೊಂಬರ್ರಿ.
ಐತೆ ತರ್ತಾರೆ.
ಇಲ್ಲೇ ಐತಲ್ಲ, ಇಲ್ಲೇ ಐತಲ್ಲ, ಬರ್ತೈತ್ರಿ ಅದ.
ಹಾಂ, ಬರ್ತದೆ ನೋಡ.
ತಡ್ರಿ ಒಂದು ಸೆಕೆಂಡ್. ಯಾಕಂತಂದ್ರೆ ತಡ್ರಿ, ಬೇರೆ ಮುಚ್ಚಳ ಬರ್ತಾ ಎಲ್ಲಿ ಆಯ್ತಲ್ಲ.
ಮುಚ್ಚಳ ಫಸ್ಟ್ ಮೊದಲು ಬಿಡು.
ತಮ್ಮ, ಜಲ್ದಿ ಮುಚ್ಚಳ
ಇರ್ಲಿ ಇರ್ಲಿ, ಏನು ತಡ್ರಿ, ನಾನು ಕೊಡ್ರಿ ಕೈಗೆ.
ಏಣಿಂದ ಒಂದಿತ್ತು ಕಣೆ ಬಾಟ್ಲಿ,
ಅದೇ ಕೊಟ್ಟಿನ, ಅದೇ
ಆತ್ ಬಿಡು.
ಮುಚ್ಚಳ ಕೊಡಲ್ಲ.
ಕೊಟ್ಟಿನಿ. ಹಾಂ, ಅದ್ರದ್ದೇ ಅದ, ನೀರಿದೆ.
ಇದು ಅದ್ರದ್ದೇ ರೀ, ತೊಂಬರ್ರಿ, ತೊಂಬರ್ರಿ, ತೊಂಬರ್ರಿ.
ಹಾಂ, ನೀರಿದೆ ಐತೆ, ಅದ್ರದ್ದೇ ಅದ.
ಇಲ್ಲ, ಅದು ಅದ್ರದ್ದು, ಅದೇ ಅದ್ರದ್ದು.
ಹಾಂ, ಏ ಕೈಗೆ ಕಡತ ಬರ ಮತ್ತೆ
ಎಲ್ಲಿ ಎಲ್ಲಿ ಕಡಿದ್ರೆ ಕಡಿದ್ರೆ ಅದು ಕಡಿದ್ರು ಅದು ಏನೇ ಅಷ್ಟು ಇದು ಅಲ್ಲ.
ಹಂಗಾರೆ.
ಇಲ್ಲ ಏ ಇಲ್ಲ, ಗೆರೆ ಗಿರಿ ಏನಿಲ್ಲ, ಸುಳ್ಳು ಅದ.
ನಿನಗೇನು ಕೈಯಾಗ ಗೆರೆ ಐತಾ? ಮತ್ತು ಇದು ಎಲ್ಲ ಎಲ್ಲಿ ಕಲ್ತೀವ ಬರ ನೀನು? ನೋಡ್ರೆ ಅವಾಗ ಏನಿಲ್ಲ. ಹಾಂ,
ಇಲ್ಲೇ ನಮ್ಮ ರುದ್ರಮುನಿ ಸರ್ ಇವರು, ಪಟೇಲ್ ಅವರು, ಇವ್ರ ಮನೆ ಒಳಗೆ ಒಂದು ಬೆಡ್ರೂಮ್ನಾಗ ಬಂದಿತ್ತು ಅದು ಕ್ಯಾರೆ ಮರಿ ಸರ್ ಅದು.
ಡ್ಯೂಟಿ ಮಾಡಬಾರ್ದು ಪೊಲೀಸವರು.
ನಾನು ಅದು ಒಂದು ಇಂಡಿಯನ್ ಕಾಮನ್ ಕರೆಕ್ಟ್ ಅಂತಂದು ಮಾಡಿದ್ನಿ. ಯಾಕಂತಂದ್ರೆ ಅದು ಈ ಕಡೆ ಬರ್ರಿ, ಅದು ಇಂಡಿಯನ್ ಕಾಮನ್ ಕರೆಕ್ಟ್ ಅಂತ ಮಾಡಿದ್ವಿ ರೀ ಅದು. ಯಾಕಂದ್ರೆ ಜಾಸ್ತಿ ಅದು ಗರಂ ಜಾಗ ಹುಡ್ಕೊಂತ ಬರೋದು ಅದು. ಯಾಕಂದ್ರೆ ಏರಿಯಾ ಒಂದು ಸ್ವಲ್ಪ ಇದು ಇಲ್ಲಿ ಹೊರಬೀಸಕತ್ತಲ್ಲ ಇವ್ರ ಮನೆಗೆ ಅದು. ನಾನು ಅದನ್ನು ಅನ್ಯ ನೋಡೋಣ ಸರ್, ನಡ್ರಿ ಸರ್ ಅದು, ಯಾಕಂದ್ರೆ ಅದು ಏನು ಯಾವುದೈತೆ ಅಂತೇಳಿ ಅದನ್ನು ನೋಡಿದ್ವಿ. ಅದು ನೋಡಿದರೆ ಇದು ಕೆರೆ ಮರಿ ಸರ್ ಇದು. ಯಾಕಂತಂದ್ರೆ ಇಲ್ಲಿ ಎಲ್ಲಾರ ಹೊರಬೀಸ್ನ್ಯಾಗ ಎಲ್ಲಾರ ಇರ್ಬೋದು, ಅದಕ್ಕೆ ಅದು ಸ್ಪೀಡ್ ಓಡೋದೈತಿ. ಅದು ಏನೋ ಬೆಡ್ರೂಮ್ ಮ್ಯಾಗ ಹಾಸಿಗೆ ಮ್ಯಾಗ ಇತ್ತಂತ ಪಾಪ ಅವ್ರು ಹೆದರಿ ಮತ್ತು ರೆಸ್ಕ್ಯೂ ಕರೆದಿದ್ರು ಇವ್ರು.
ಇದನ್ನು ರೆಸ್ಕ್ಯೂ ಮಾಡೇವು ಸರ, ರೆಸ್ಕ್ಯೂ ಮಾಡೇವಿ. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ನಮ್ಮ ಜಗಾಪುರ ಗ್ರಾಮ ರೀ ಇದು, ನರಗುಂದ ತಾಲೂಕು ಜಗಾಪುರ ಗ್ರಾಮದ ಹತ್ರ ಅದ. ಇಲ್ಲಿ ಒಂದು ಹಾವು ಬಂದೈತೆ ಅಂತ ಅಂತಂದು ಫೋನ್ ಹಚ್ಚಿದ್ರು ನನಗೆ. ಅಲ್ಲಿ ನಾವು ಸುರ್ಕೋಡ್ದಾಗ ಇದ್ರಿ, ನಾನು ಡ್ಯೂಟಿ ಅಲ್ಲಿ ಇತ್ತು. ನಮ್ಗೆ ಇಲ್ಲಿ ಠಾಣಾ ಹವಾಲ್ದಾರ ಗುಗ್ರಿ ಸರ್ ಮತ್ತು ಅವ್ರು ನಮ್ಮ ಕರಡಿ ಸರ್ ಅವ್ರು ಕಳಿಸ್ಕೊಟ್ರೆ, ಹಿಂಗೆ ಅಲ್ಲಿ ಹಾವು ಐತೆ ಅಂದ್ಕೂಡ್ಲೆ ಹಂಗಾರೆ ಅಲ್ಲಿ ಹೋಗಿ ಬರ್ಬರ್ರಿ ಅಂತೇಳಿ. ಅದಕ್ಕೆ ಇಲ್ಲಿ ಒಂದು ಹಾವು ಐತೆ ಅಂತಂದ್ರೆ ನೋಡೋಣ ರೀ, ಯಾವ್ದು ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಐತೆ ಅಂತಾರೆ ಅವ್ರು, ಯಾವ್ದು ಗೊತ್ತಾಗತ್ತೆ. ಯಾವ ಬಂದೈತ್ರಿ, ಯಾರ ಮನೆ ಸರ್ ಇದು? ಹಾಂ, ರಾಮಣ್ಣ ಹಂಚಾಳ ಅಂತೇಳಿ ಅಂತ ಅಂತ ಐತೆ ಅಂತ. ಅದಕ್ಕೆ ಹಾಂ ಜಗಾಪುರದಾಗ ರೀ ಇದು. ಇದು ಮಸೂದಿ ಬಾಜು ಈ ನೀರಿನ ಟ್ಯಾಂಕಿನ ಬುಡಕ್ಕೆ ಐತೆ ಅಂತಾರೆ, ನೋಡೋಣ. ಇಲ್ಲಿ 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 ಒಳಗೈತ್ರಿ, ನೋಡೋಣ ನೋಡೋಣ. ಯಾವಾಗ ಬಂದೈತ್ರಿ ಅದು ಜರ?
ಆ ಒಂದ್ ಎರಡ್ ತಾಸ ಆತ್ ನೋಡ್ರಿ ಅದು.
ಹಾಂ ಹಾಂ ಹಾಂ
ಯಾವಾಗ ಬಂದ ಮನ್ಯಾಗ ಸೇರೈತ ಗೊತ್ತಿಲ್ರಿ, ಮ್ಯಾಗಿಂದ ಸಜ್ಜಾರ್ ಮುಗಿದ ಬಿತ್ರಿ ಅದು.
ಹೌದು, ನಾಗರಾವ್ ಉಂಟ್ರಿ ಆದ್ರಿ ಅದು ಕೆರೆ ಅವ್ರಿ?
ಯಾವ್ದು?
ಐತ್ರಿ ಕ್ಯಾರೆ
ಹೌದಾ, ನೋಡೋಣ ಅದು ಏನು ಏನು ನಾಗರಾವ್ ಐತೋ ಏನು ಕೆರೆ ಐತೆ ನೋಡೋಣ. ನೋಡ್ರಿ ನೋಡ್ರಿ
ನಾಗರಾವ್ ಅಲ್ರಿ, ಕ್ಯಾರೆ ಅವ್ರು ನೋಡ್ರಿ ಅದು.
ದೇವ್ರ ಮನ್ಯಾಗ ಐತ್ರಿ.
ಸರಿ, ಒಂದು ಈಟ್ ಸರಿ, ಇಲ್ಲಿ ದೇವ್ರ ಮನ್ಯಾಗ ಐತೇನ್ರಿ ಅದು?
ನಾವು ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಕದ ಹಾಕಿವ್ರಿ ಅದು.
ಒಂದು ಈಟ್ ಇದು ಕಂಟಿನ್ಯೂ ತೊಗೊಂತೀರನ, ಇಲ್ಲೇ ಹಿಡ್ಕೊರಪ್ಪ ಇದನ್ನ. ತಡಿ, ಇದು ಕಂಟಿನ್ಯೂ ತೋರಿ, ತಗೋರಿ, ಇಲ್ಲಿ ಅಷ್ಟೇ ಹಿಡ್ಕೋರಿ, ಇದು ಬೂಡ್ ಬೀಸ್ತೇನೆ.
ವಿಡಿಯೋ ಮಾಡ್ಬೇಕ್ರಿ.
ದೇವ್ರ ಜಗಲಿ ಹೋದಲ್ರಿ ಅದು?
ಹ್ಞೂ ರೀ. ಅಲ್ಲಿ ಒಳಗೆ ಹೋಗೋತ್ಲಂಗ ಕದ ಹಾಕಿದ್ರು ಅದು.
ದೇವ್ರ ಜಗ್ಲಿ ಕೋಲ್ಯಾಗನ ಫ್ರಿಜ್ ಐತ್ರಿ.
ಹಾಂ,
ಫ್ರಿಜಿನ ಬುಡಕ್ ಐತ್ರಿ ಅಲ್ಲೇ ನಾಗ ಹತ್ತತ್ತೆ ನಾವು.
ಈ ಹುಡುಗಿ ನೋಡೈತ್ರಿ ಅದನ್ನ. ಈ ಹುಡುಗಿಗ್ ಬೆನ್ನ ಹತ್ತೈತ್ರಿ ಅದು ಹೊಳ್ಳೆ ಬಿದ್ದು.
ಅಡ್ಡ ಮಾಡಕ್ಕೆ ಕೊಟ್ಟಿದ್ನ್ಯಾ, ಉದ್ದ ಮಾಡಿ ನೀನು ಕೊಟ್ಟಿಪ್ಪ, ಇರಲಿ. ಅದನ್ನು ನಾನು ಡೌನ್ಲೋಡ್ ಮಾಡ್ಬೇಕಾದ್ರೆ ಅದು ಅಡ್ಡ ಮಾಡ್ಬೇಕಾಗತ್ತೆ. ಎಲ್ಲಿ ಐತ್ರಿ? ಇಲ್ಲಿ ಮನೆ ಐತ್ರಿ, ಇಲ್ಲಿ ಮನೆ ಒಳಗೆ ಬಂದೈತೆ ಅಂತಾರೆ ಅವ್ರು. ಎಲ್ಲಿ ಇಲ್ಲಿ ತಳಗೈತ್ರಿ?
ಸರಿ ಹೋಗಿ
ಹಾಂ, ಇಲ್ಲಿ ಐತಂತ ಸರ್. ಒಂದು ಈಟ್ ಅಲ್ಲೇ ನಿಂದ್ರಿ, ಯಾಕೆ ಗಡ್ಬಡ್ ಮಾಡಕತ್ತೀರಿ? ಇಲ್ಲಿ ಒಳಗಡೆ ಐತಂತ ಜಗಲಿ ಒಳಗೆ ನೋಡೋಣ. ಒಂದು ಅಕ್ಕಿ ಪಾಕೆಟ್ ಐತೇನು? ಅಕ್ಕಿ ಪಾಕೆಟ್ ಇದ್ರೆ ತೋರಿ ನೋಡೋಣ. ಹಾಂ, ಚೀಲ ತೋರಿ, ಒಂದು ಅಕ್ಕಿ ಪಾಕೆಟ್ ತೋರಿ, ಗಟ್ಟಿ ಇದ್ದಿದ್ದು ತೋರಿ. ಬರ್ರಿ ಸರ್, ಬರ್ರಿ.
ಒಳಗೈತೆ ನೋಡ್ರಿ, ಒಳಗೈತ್ರಿ.
ಹಾಂ, ಇಲ್ಲಿ ದೇವ್ರ ಜ ಎಲ್ಲಿ ಇಂತ ಇದೇ ಬರೋ ಇನ್ ತೆಗಿಲೆ, ಇನ್ ತೆಗಿ ಹೋದನ.
ಫ್ರಿಜ್ನಿಂದ ಐತಾರಿ, ಕಾ ತೆಗೀರಿ. ಹಾಂ ತೆಗೀರಿ.
ತಡ್ರಿ ತಡ್ರಿ, ಇದನ್ನ ತೆಗಿ
ರೀ.
ಬರ್ತದ ನೋಡ್ರಿ.
ಸರಿ, ಒಂದು ಇಟ್ಟು ಕೈ ಬಿಡಿ ಇದನ್ನ, ಇರಲಿ.
ಪೂರ ಹಿಂದೆ ಐತಾರಿ, ಮುಂದೆ ಇಲ್ರಿ, ಪೂರ ಇಲ್ಲಿ ಒಳಗೈತ್ರಿ. ಅದೇ ಫ್ರಿಜ್ನಿಂದ ಐತ್ರಿ.
ಇಲ್ಲಿ ದೇವ್ರ ಕೋಲ್ರಿ ಇದು, ಫ್ರಿಜ್ಜು ಇಲ್ಲೇ ಇಟ್ರ ಅವ್ರು. ಹಾವು ಇಲ್ಲೇ ಐತೆ ಅಂತ ಹೇಳ್ಯಾರ, ಅದನ್ನ ನೋಡೋಣ್ರಿ ಅದು.
ಇಲ್ಲೇ ನೋಡ್ರಿ. ಓ ಇಲ್ಲಿ ನೋಡ್ರಿ ಫ್ರಿಜ್ ಬುಡಕ.
ಹೌದು, ಅದು ಕೆರೆ ಅವ ಸರ. ಫ್ರಿಜ್ಜಿನ ಬುಡಕ್ಕ ಐತೆ ಅಂತಂದ್ರೆ ಅದಕ್ಕೆ ಇಲ್ಲಿ ಐತಿ ನೋಡೋಣ. ಹಾಂ, ಇಲ್ಲಿ ದೇವ್ರ ಕೂಲಿಗೆ ಬಂದ್ಬಿಟ್ಟತ್ತ ಅದು, ಹೆಂಗೆ ಬಂದತ್ತೋ ಬಂದತ್ತೆ.
ಫ್ರಿಜ್ ಮುಂದೆ ಸರ್ಸ್ಕೊಂಡ್ರಿ.
ತೆಗೀರಿ ಮರ, ನೀ ನನಗೆ ಒಳಗೆ ಹಾಕಿ ನೀ ಏನು ಮಾಡವ? ಸರಿ, ಒಂದು ಈಟ್ ತೆಗಿ.
ಚೀಲ.
ನೋಡಲೇ, ಇಲ್ಲಿ ಫ್ರಿಜ್ಜಿನ ಹುಡುಗ ಬಂದೈತೆ. ಒಂದು ಈಟ್ ಕಂಟಿನ್ಯೂ ಮಾಡ್ಬೇಕು ಅಷ್ಟೇ. ನೀವು ಅಡ್ಡ ಮಾಡ್ಬೇಕು. ನೀವು ಒಟ್ಟ ದೂರ ಹಿಡಿಯೋ ಮೇಲೆ ಇಷ್ಟ ಮಾಡಿ, ನಾನು ನಾನು ತೊಗೊಂತೇನೆ ಅದನ್ನ. ಅಪ್ಪ ಹಿಡ್ಕೊಂಡು ಅವನ ಕೈ ಕೊಡ್ತೀಯಲ್ಲ, ಆ ಹುಡುಗ ಏನು ಮಾಡ್ಬೇಕು? ಕರೆಕ್ಟಾಗಿ ಮಾಡಿ. ಯಾಕೆ ಹೆದರ್ತಿ? ಗೊಬ್ಬರ ಹೇಳ್ತಾರಿಲ್ಲ, ಒಂದು ಗೊಬ್ಬರ ಹೇಳ್ತಾರೆ.
ಅದೇನ ಕಡಿಲ್ಲ ಹಳೆ.
ಈಗ ಸ್ವಲ್ಪ ತಲುಪಿಸುವ ಗೊಬ್ಬರ ಆತ.
ಒಂದು ಒಂದ್ಗೆ ನಿಮ್ದು ಯಾವ್ದಾರ ಒಂದು ಕ್ಯಾಮ್ರಾ ಇದು ಕೊಡ್ರಿ, ಒಂದು ಚಲೋ ಅದ, ಅದನ್ನ ಫೋಟೋ ಹೊಡಿರಿ.
ಕೊಡ್ತು.
ಸರಿ, ಈಚೆ ಕಡೆ ಬಾ, ಈಚೆ ಕಡೆ ಬಾ.
ಏ ನೀವು ಅಟ್ಟ ಹೋರು.
ಕರೆಕ್ಟ್ ಐತ್ರಿ?
ಹುಷಾರ್ರಿ ಸರ.
ಇಲ್ಲೇ ಆಡಾಕತ್ತದ ಟಿವಿ ನೋಡ್ಕೊಂತ. ಆಕಿ ಪೊಲೀಸ್ ರಪ್ಪ ಅಂತ ಮುಳುಕ ಇಲ್ಲಿ ಬಂತ್ ನೋಡಿ ಅಂತ ಓಡಿಗ್ಯಾಳ್ರಿ ಈಕಿ. ಇಲ್ಲಿ ಎಲ್ಲಿ ಐತ್ ಸರಿ ಅಂತ ನೋಡಾಕ ಏನ, ಅವ ಅಲ್ಲೇ ನಿಂತಾನ.
ಮ್ಯಾಲ ಮ್ಯಾಲ ಹಿಡಿಬ ಅವ್ರದ್ದು. ತೆಗಿಲ ಹಾಳೆ ಕೊಡ್ತಾನ ಅವ್ರಿಗೆ.
ಏ ಇಟ್ಟ ಬರ್ರು.
ಅವ್ರು ಸಾಹೇಬ್ರು ಹಿಡ್ಕೊಂಡ ಬರ್ತಾರೆ ಈಗ ಅದನ್ನ.
ಏ ನಿನ್ನ ಕಾಲು ಯಾರ ತುಳಿದಿದಾರ ಕರಾಟೆಗೆ.
ಆಟಿಡೀನಿ.
ಆಟ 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 ಇಡ್ಲಿ ಅಪ್ಪ.
ತೆಗಿರೋ, ಕುಕ್ಕ ಆಗ್ತದ.
ಏ ನೀವಾರ ಸರಿ ಹಿಂದೆ.
ಕುಕ್ಕಾಲ್ತ್ರಿ ಅದ ಸಾಹೇಬ್ರ, ಕುಕ್ಕತ್ರಿ ಅದ.
ನೀ ಅದನ್ನ ನೋಡಕ್ ಇದನ್ನ ನೋಡ್ಬೇಡ. ಭಾಳ ಡೇಂಜರ್ ಇದೆ. ಡೇಂಜರ್ ಏನಲ್ರಿ, ಅದ ಇನ್ಫೆಕ್ಷನ್ ಕಡೆ ಜಾಸ್ತಿ ಅದು ಕಡಿತಂದ್ರೆ ಒಂದ್ ಸ್ವಲ್ಪ ಅದಕ್ಕೆ ಹಲ್ಲು ಜಾಸ್ತಿ ಇರ್ತಾವ, ನೂರ ಇಪ್ಪತ್ತು ಹಲ್ಲು ಇರ್ತಾವ ಸರ್. ಆದ್ರ ಸೈಜಿನ ಮ್ಯಾಗ ಅದು ಇರ್ತೈತೆ. ಆದ್ರ ಅದ ಇನ್ಫೆಕ್ಷನ್ ಆಗೈತೆ. ಕಡದಾಗ ಯಾವ್ರ ಹೇಳಿ ನಾವು ಜಿಲ್ಲಾ ಆಸ್ಪತ್ರೆ ಗೇಮ್ ಸೆಟ್ ತೋರ್ಸ್ಕೋಬೇಕು ಯಾವ್ದಾರ ಕಡಿಲಿ. ಯಾಕಂದ್ರೆ ನಾವು ಮೊದಲ ಆಸ್ಪತ್ರೆಗೆ ಹೋಗ್ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲೇ ನಮ್ಗೆ ಔಷಧ ಸಿಗುದು. ಯಾಕಂದ್ರೆ ಇಂಥವೆಲ್ಲ ಕಡದ್ರೆ ಆದ್ರೂ ಅದು ಅಲ್ಲೇ ಗೊತ್ತಾಗೋದು. ಬ್ಲಡ್ ಚೆಕ್ ಮಾಡಿದ್ರೆ ಅಲ್ಲಿ ಗೊತ್ತಾಗತ್ತೆ ನಮ್ಗೆ ಯಾವ ಏನು ಅನ್ನೋದು, ಅವ್ರ ಡಾಕ್ಟರ್ಸ್ ಗೊತ್ತಾಗತ್ತೆ. ಅದಕ್ಕೆ ಅದಕ್ಕೆ ಹೋಗ ದಾರಿ ಇಲ್ಲ, ಒಳಗೆ ಬಂದತ್ರ ಬೆಚ್ಚನ ಜಾಗಕ್ಕೆ ಒಳಗೆ ಬರೋ ಸಹಜ. ಆದ್ರೆ ಕರ್ಪೂರ ಏನಾರ ನಾವು ಅದನ್ನ ಕರ್ಪೂರ ಸುಟ್ಟು ಅದ್ರ ನೈವೇದ್ಯ ಹಿಡಿದ್ರೆ ಅದು ವಾಸನೆ ಇತ್ತಂದ್ರೆ ಬರೋದು ನೀವು ಯಾವ ಹಾವು ಅಂತ. ಅದಕ್ಕೆ
ಬಲೆ ಒಟ್ಟ.
ಹಾಕ್ಬಿಡ್ರಿ ಅದನ್ನ.
ಹೋಗಿತ್ರಿ ಸರ್.
ಬಾಲ್ ನೋಡಕ್ಕ ಕೈ.
ಹಿಡಿಬೋದು ಅದನ್ನ. ಸ್ಟೆಂಟ್ ಮಾಡಕ್ಕೆ ಯಾಕೆ ಹೋಗ್ಬೇಕು?
ಓರಿ.
ಸ್ಟೆಂಟ್ ಮಾಡಕ್ ಹೋಗಂಗಿಲ್ಲ. ಹಾಕೊಂಡ್ರೆ.
ಹಾಂ, ಹಾಕ್ಬಿಡ್ರಿ. ಅಲ್ಲಿ ಹೆಂಗೆ ಸುತ್ತಾಕ್ತತ್ ನೋಡ್ರಿ ಕೈ. ಚಂದ ಇರೋದು ಒಳಗೆ ಚಂದ ಹೋತದು.
ಕಾಲ ಕಿತ್ತ ನೋಡಿದ್ರು.
ಇಲ್ಲ ಇಲ್ಲ, ಏನು ಮಾಡ್ಲ.
ಬಾಯಿ ಹಿಡಿದು ತಾನ ಒಳಗೆ ಜಕ್ಕೊಂಡ್ರಿ. ಹ್ಞೂ, ನೋಡ, ಬಾರ್ಕೊಂಡು ಕುರ್ಚಿ ಸುತ್ತ. ಹೋತು ಒಳಗೆ ಹೋತು.
ಇಲ್ಲಿ ಜಗಾಪುರ ಗ್ರಾಮದಾಗ ಇರಿದ ಯಾರ್ದ ಅಂದಿರಲ್ಲ ಹೆಸರು ಸರ? ರಾಮ್ ರೆಡ್ಡಿ ಹಂಚನಾಳ್ ಅವ್ರ ಮನೆ ಒಳಗೆ ಬಂದಿತ್ತು. ಯಾಕಂದ್ರೆ ನಾವು ಧನ್ಯವಾದ ಯಾರಿಗೆ ಹೇಳ್ಬೇಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರಿಗೆ ಹೇಳ್ಬೇಕು. ಯಾಕಂದ್ರೆ ಅವ್ರು ಅವ್ರ ಕೂಡ ನಾನು ಡ್ಯೂಟಿ ಐತಿ ಸರ್ ಅದು. ಯಾಕೆ ಜಗಾಪುರದಾಗ ಒಂದು ಇದ್ರಾಗ ಸುರ್ಕೋಡ್ದಾಗ ಸ್ಪೋರ್ಟ್ಸ್ ಇದ್ದು ರೀ. ಆ ಸ್ಪೋರ್ಟ್ಸಿಗೆ ನಾನು ಡ್ಯೂಟಿ ಹಾಕಿದ್ರೆ, ಯಾಕಂದ್ರೆ ಮತ್ತು ನಾನು ಅವ್ರ ಅಂಡರ್ನ್ಯಾಗ ಕೆಲಸ ಮಾಡ್ತಿರ್ತೀನಲ್ಲ, ಹೀಗಾಗಿ ಅವ್ರು ಹೇಳಿದ್ದೆ ನಾನು. ನಾ ಏನು ಇಲ್ಲೇ ಊರಾಗಿದ್ರೆ ಏನು ಬರ್ತಿದ್ರಿ, ಮತ್ತು ಅವ್ರಿಗೆ ಹೇಳಿ ಕ್ಯಾಶೆ ನಾ ಬರ್ಬೇಕಾಕತಿ. ಅದಕ್ಕೆ ಹೇಳಿದ್ರೆ ಅಲ್ಲಿ ಗುಗ್ಗುರಿ ಹವಾಲ್ದಾರ್ ಸರ್ ಮತ್ತು ನಮ್ಮ ಟೇಷನ್ ಸಿಬ್ಬಂದಿ ಅವ್ರಿಗೆ ನಾ ಧನ್ಯವಾದ ಹೇಳ್ಬೇಕಂತ ನಿಮ್ಮ ವತಿಯಿಂದ ನಮ್ಮ ವತಿಯಿಂದ ಅವ್ರಿಗೆ ತುಂಬ ಧನ್ಯವಾದಗಳು. ಯಾಕಂದ್ರೆ ಒಂದು ಹಾವು ರೆಸ್ಕ್ಯೂ ಆತ ದೇವ್ರ ಜಗಲಿ ಹತ್ರ ಬಂದಿತ್ತು ಅಂತ ಹೇಳಿದ್ರು ಸರ್. ಅದಕ್ಕೆ ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.